Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಯಾವುದಾದ್ರೂ ವೀಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ನಿಮಗೆ ಅಪ್ ಟು ಡೇಟ್ ಇನ್ಫಾರ್ಮೇಷನ್ ಇರುತ್ತೆ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಕಂಟಿನ್ಯೂಸ್ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಸಮಯ ಪಿತೃಪಕ್ಷದ ಸಮಯ ಆಗಿದೆ. ಆ ಕಾರಣದಿಂದ ಇನ್ನು ಕೆಲವೇ ದಿನಗಳಲ್ಲಿ, ಅಂದರೆ ಇನ್ನೊಂದು ನಾಲ್ಕು ದಿನದಲ್ಲಿ ನಿಮಗೆ ಮಹಾಲಯ ಅಮಾವಾಸ್ಯೆ ಕೂಡ ಬರುತ್ತೆ. ಸೊ ಆ ಕಾರಣದಿಂದ ನಾನು ಮಹಾಲಯ ಅಮಾವಾಸ್ಯೆ ಅಂದರೆ ಏನು, ಅದರ ಸಿಗ್ನಿಫಿಕೆನ್ಸ್ ಏನು, ಇಂಪಾರ್ಟೆನ್ಸ್ ಏನು ಅಂತ ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಮಹಾಲಯ ಅಮಾವಾಸ್ಯೆ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮೊದಲು ನಾವು ಅಮಾವಾಸ್ಯೆ ಮತ್ತು ಪೌರ್ಣಿಮೆ ಅಂದರೆ ಏನು ಅಂತ ತಿಳ್ಕೋಬೇಕು. ಅಮಾವಾಸ್ಯೆ ಅಂದರೆ ಇಂಗ್ಲೀಷಲ್ಲಿ ನ್ಯೂ ಮೂನ್ ಅಥವಾ ನೋ ಮೂನ್ ಅಂತ, ಪೌರ್ಣಿಮಾ ಅಂತಂದರೆ ಫುಲ್ ಮೂನ್ ಅಂತ ಅರ್ಥ ಬರುತ್ತೆ. ಬೇಸಿಕ್ಕಾಗಿ ನೀವು ಅದನ್ನು ಅರ್ಥ ಮಾಡ್ಕೋಬೇಕು ಅಂದರೆ ಇದೊಂದು ಸೈಂಟಿಫಿಕ್ ಕಾನ್ಸೆಪ್ಟು. ನಿಮಗೆಲ್ಲರಿಗೂ ಗೊತ್ತು, ಚಂದ್ರ ಭೂಮಿಯ ಸುತ್ತ ತಿರುಗ್ತಾ ಇರ್ತಾನೆ ಅಂತ, ಮತ್ತು ಭೂಮಿ ಸೂರ್ಯನ ಸುತ್ತ ಸುತ್ತಾ ಇರತ್ತೆ. ಚಂದ್ರ ನಮಗೆ ಸೂರ್ಯನ ಬೆಳಕನ್ನು ರಾತ್ರಿ ಹೊತ್ತು ರಿಫ್ಲೆಕ್ಟ್ ಮಾಡಿ ಬೆಳಕನ್ನ ಕೊಡ್ತಾನೆ. ಇನ್ನು ಅಮಾವಾಸ್ಯೆ ಸಮಯದಲ್ಲಿ ನಮಗೆ ಚಂದ್ರ ಕಾಣಿಸೋದಿಲ್ಲ. ಯಾಕೆ ಕಾಣಿಸೋದಿಲ್ಲ ಅಂತ ಅಂದರೆ, ಈ ಸಮಯದಲ್ಲಿ ಚಂದ್ರ ಭೂಮಿ ಮತ್ತು ಸೂರ್ಯನ ಮಧ್ಯೆ ಬಂದಿರ್ತಾನೆ. ಅವಾಗ ಏನಾಗ್ತಿರತ್ತೆ, ಸೂರ್ಯನ ಬೆಳಕು ಡೈರೆಕ್ಟಾಗಿ ಒಂದು ಹಾಫ್ ಆಫ್ ಮೂನ್, ಒಂದು ಅರ್ಧದ ಭಾಗದ ಮೇಲೆ ಬೀಳ್ತಾ ಇರುತ್ತೆ. ಇನ್ನು ಅರ್ಧದ ಮೇಲೆ ಯಾವುದೇ ಬೆಳಕು ಬೀಳ್ತಾ ಇರಲ್ಲ. ಆ ಕಾರಣದಿಂದ ನಮಗೆ ಚಂದ್ರ ಅವತ್ತು ಕಾಣಿಸೋದೇ ಇಲ್ಲ. ಯಾಕೆ ಅಂತಂದ್ರೆ ಅದು ಕಪ್ಪಾಗಿ ಇರುತ್ತೆ, ಅಲ್ಲಿ ಯಾವುದೇ ಬೆಳಕಿರೋದಿಲ್ಲ. ಆ ಕಾರಣದಿಂದ ನಮ್ಗೆ ಚಂದ್ರ ಕಾಣಿಸೋದಿಲ್ಲ. ಇದು ಅಮಾವಾಸ್ಯೆ. ಇನ್ನು ಪೌರ್ಣಮಿ ಸಮಯದಲ್ಲಿ ನಮಗೆ ಚಂದ್ರ ಪೂರ್ತಿ ಬೃಹದಾಕಾರದಲ್ಲಿ ಕಾಣಿಸ್ತಾನೆ. ಯಾಕೆ ಅಂತಂದ್ರೆ ಚಂದ್ರ ಈ ಸಮಯದಲ್ಲಿ ಸೂರ್ಯನ ಆಪೋಸಿಟ್ ಸೈಡಲ್ಲಿ ಇರ್ತಾನೆ. ಆವಾಗ ಕಂಪ್ಲೀಟ್ ಆಗಿ ಬೆಳಕು ಚಂದ್ರನ ಮೇಲೆ ಬೀಳ್ತಾ ಇರುತ್ತೆ. ಸೊ ಆ ಕಾರಣದಿಂದ ನಮಗೆ ಚಂದ್ರ ಕಂಪ್ಲೀಟ್ಲಿ ದೊಡ್ಡದಾಗಿ ವಿಸಿಬಲ್ ಇರ್ತಾನೆ. ಇದು ಪೌರ್ಣಿಮಾ. ಮತ್ತು ಗ್ರಾವಿಟೇಷನಲ್ ಫೋರ್ಸ್ ಅಥವಾ ಗ್ರಾವಿಟೇಷನಲ್ ಎಫೆಕ್ಟ್ ಅಂದ್ರೆ ಗುರುತ್ವಾಕರ್ಷಣೆ ನಮಗೆ ಅಮಾವಾಸ್ಯೆ ಸಮಯದಲ್ಲಿ ಹೆಚ್ಚು ಎಫೆಕ್ಟಿವ್ ಆಗಿರುತ್ತೆ. ಸಮುದ್ರದಲ್ಲಿ ವ್ಯತ್ಯಾಸಗಳು ಜಾಸ್ತಿ ಆಗುತ್ತೆ, ಅಲೆಗಳು ಜಾಸ್ತಿ ಬರುವಂಥದ್ದು ಅಮಾವಾಸ್ಯೆ ಸಮಯದಲ್ಲಿ. ಯಾಕೆ ಅಂತಂದ್ರೆ ಚಂದ್ರ ಸೂರ್ಯ ಮತ್ತು ಭೂಮಿಯ ನಡುವೆ ಮಧ್ಯದಲ್ಲಿ ಕರೆಕ್ಟಾಗಿ ಒಂದೇ ಲೈನಲ್ಲಿ ಕೂತ್ಕೊಳ್ತಾನೆ. ನಿಮಗೆ ಆಲ್ರೆಡಿ ಗೊತ್ತು, ಸೂರ್ಯನಿಂದ ಆಲ್ರೆಡಿ ಗ್ರಾವಿಟೇಷನಲ್ ಫೋರ್ಸ್ ಇದೆ, ಗುರುತ್ವಾಕರ್ಷಣೆ ಇದೆ. ಅದರ ಜೊತೆಗೆ ಚಂದ್ರ ಕೂಡ ಬಂದು ಅದೇ ಲೈನಲ್ಲಿ ಕೂತ್ಕೊಂಡು ಇನ್ನಷ್ಟು ಗುರುತ್ವಾಕರ್ಷಣೆ ಜಾಸ್ತಿ ಮಾಡ್ತಾರೆ. ಆ ಕಾರಣದಿಂದಲೇ ಅಮಾವಾಸ್ಯೆ ಸಮಯದಲ್ಲಿ ಗ್ರಾವಿಟೇಷನಲ್ ಫೋರ್ಸು, ಗುರುತ್ವಾಕರ್ಷಣೆ ಜಾಸ್ತಿ ಇರುತ್ತೆ. ನೀವು ಸಾಮಾನ್ಯವಾಗಿ ಕೇಳಿರ್ಬೋದು, ನಾರ್ಮಲ್ ಆಗೇ ಇರ್ತಾನಪ್ಪ, ಅಮಾವಾಸ್ಯೆ ಟೈಮ್ ಬಂದ್ಬಿಟ್ರೆ ಹೆಂಗೆಂಗೋ ಆಡ್ಬಿಡ್ತಾನೆ ಅವನು. ಮತ್ತು ಕೆಲವು ಸಾರಿ ಹೇಳ್ತಾರೆ, ಅಮಾವಾಸ್ಯೆ ಟೈಮಲ್ಲಿ ದೆವ್ವ ಹಿಡ್ದಂಗೆ ಅವನು ಹಂಗೆ ಆಡ್ತಾನೆ ಅವನು, ಕಂಟ್ರೋಲೇ ಇರಲ್ಲ ಮೈಂಡ್ ಮೇಲೆ. ಯಾಕೆ ಅಂತಂದ್ರೆ ಗ್ರಾವಿಟೇಷನಲ್ ಫೋರ್ಸ್ ಎಫೆಕ್ಟು ತುಂಬಾ ಜಾಸ್ತಿ ಇರುತ್ತೆ ಈ ಸಮಯದಲ್ಲಿ. ಆ ಕಾರಣದಿಂದಲೇ ಈ ಎಫೆಕ್ಟ್ಸ್ ಆಗೋದು. ಮತ್ತು ಇದೇ ಕಾರಣದಿಂದಲೇ ಅಮಾವಾಸ್ಯೆ ಸಮಯದಲ್ಲಿ ಎಸ್ಪೆಷಲಿ ಬ್ಲ್ಯಾಕ್ ಮ್ಯಾಜಿಕ್ ಆಕ್ಟಿವಿಟೀಸು, ಮಾಟ ಮಂತ್ರದ ಚಟುವಟಿಕೆಗಳು ಜಾಸ್ತಿಗೆ ಮಾಡ್ತಾರೆ. ಯಾಕೆಂದ್ರೆ ಮೈಂಡು ಇಂಬ್ಯಾಲೆನ್ಸ್ ಇರುತ್ತೆ ಆಲ್ರೆಡಿ. ಅದೇ ಟೈಮಲ್ಲಿ ಇವರು ಎಫೆಕ್ಟ್ ಮಾಡಿದ್ರೆ ಒಂದು ಮಂತ್ರ ತಂತ್ರದಿಂದ ಜಾಸ್ತಿ ಎಫೆಕ್ಟಿವ್ ಇರ್ತದೆ. ಒಬ್ಬ ಮನುಷ್ಯ ಡಿಸ್ಟರ್ಬ್ ಆಗಿದ್ದಾಗ ಮೈಂಡಲ್ಲಿ ಅವನಿಗೆ ಏನಾದರೂ ಒಂದು ಮನಸ್ಸಲ್ಲಿ ಉಳ್ಕೊಂಡ್ಬಿಡ್ತು ಅಂತಂದ್ರೆ ಅದು ತುಂಬಾ ಜಾಸ್ತಿ ದಿನ ಬೇಕಾಗುತ್ತೆ ಅದರಿಂದ ಹೊರಗಡೆ ಬರೋದಕ್ಕೆ. ಈಗ ಒಬ್ಬ ವ್ಯಕ್ತಿ ಮೆಂಟಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದಾಗ ಅವನೇನಾದ್ರೂ ಒಂದು ಅಸ್ಯೂಮ್ ಮಾಡ್ಕೊಳ್ತಾನೆ, ನನ್ನ ಆರೋಗ್ಯ ಸರಿ ಇಲ್ವೋ ಏನೋ ಒಂದು, ಆಗ ಅಸ್ಯೂಮ್ ಮಾಡ್ಕೊಂಡ ಅಂದ್ರೆ ಅದು ಸ್ಟ್ರಾಂಗ್ ಆಗಿ ಉಳ್ಕೊಂಡ್ಬಿಡುತ್ತೆ. ಅದರಿಂದ ಹೊರಗಡೆ ಬರೋಕ್ಕೆ ಅವನಿಗೆ ತುಂಬಾ ಸಮಯ ಬೇಕಾಗುತ್ತೆ. ಎಷ್ಟು ಜನ ಹೇಳಿದ್ರು ಸೆಲ್ಫ್ ಅಶೂರೆನ್ಸು ಇಲ್ಲದೆ ಇರೋ ಕಾರಣ will power ಅಷ್ಟೊಂದು ಆಕ್ಟಿವ್ ಇರಲ್ಲ, ಅದರಿಂದ ಅವ್ನು ಹೊರಗಡೆ ಬರೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಇದೇ ಕಾರಣದಿಂದ ಮಾಟ ಮಂತ್ರ ತಂತ್ರಗಳನ್ನೆಲ್ಲ ಅಮಾವಾಸ್ಯೆ ಟೈಮಲ್ಲಿ ಜಾಸ್ತಿ ಮಾಡ್ತಾರೆ. ನೀವು ಸಾಮಾನ್ಯವಾಗಿ ನೋಡಿರ್ಬೋದು, ಮೂರು ದಾರಿ ಕೂಡಿರೋ ಜಾಗದಲ್ಲೆಲ್ಲ ಮೊಟ್ಟೆ ಹೊಡೆದಿರ್ತಾರೆ, ಕಾಯಿ ಹೊಡೆದಿರ್ತಾರೆ, ನಿಂಬೆಹಣ್ಣು ತುಳಿದಿರ್ತಾರೆ, ಇದೆಲ್ಲ ಮಾಡಿರ್ತಾರೆ, ದಾಟು ತೆಗ್ದಾಕಿರ್ತಾರೆ. ಇದೆಲ್ಲವೂ ಇದೇ ಕಾರಣದಿಂದಲೇ ಅಮಾವಾಸ್ಯೆ ಟೈಮಲ್ಲಿ ಮಾಡೋದು. ಪೌರ್ಣಮಿ ಟೈಮಲ್ಲೂ ಕೂಡ ಗ್ರಾವಿಟೇಷನಲ್ ಫೋರ್ಸ್ ಅಂದ್ರೆ ಗುರುತ್ವಾಕರ್ಷಣೆ ಜಾಸ್ತಿನೇ ಇರುತ್ತೆ, ಆದರೆ ಅಮಾವಾಸ್ಯದಲ್ಲಿ ಅತಿ ಹೆಚ್ಚಿರುತ್ತೆ. ಆ ಕಾರಣದಿಂದ ಪೌರ್ಣಿಮಾ ಟೈಮಲ್ಲೂ ಕೆಲವರು ಮಾಟ ಮಂತ್ರದ ಆಕ್ಟಿವಿಟೀಸ್ ಮಾಡ್ತಾರೆ. ಸೊ ಮಾಟ ಮಂತ್ರದಿಂದ ಏನಾದರೂ ಒಳ್ಳೆ ವಿಚಾರಗಳನ್ನ ಮಾಡ್ಕೊಳ್ಬೇಕಾದ್ರೆ, ಒಂದು ಭೂಮಿ ಸೇಲ್ ಆಗುವಂಥ ವಿಚಾರದಲ್ಲಿ ಏನೋ ಒಂದು ಮಾಡಬೇಕು ಅಂತ ಇದ್ರೆ ಅದನ್ನ ಪೌರ್ಣಮಿ ಟೈಮಲ್ಲಿ ಮಾಡ್ಕೊಳ್ತಾರೆ. ಸೊ ಇದಿಷ್ಟು ಅಮಾವಾಸ್ಯೆ ಮತ್ತು ಪೌರ್ಣಿಮಾ ಬಗ್ಗೆ ಡಿಫರೆನ್ಸು ಮತ್ತೆ ಅದರ ಮೀನಿಂಗು. ಈಗ ಮಹಾಲಯ ಅಮಾವಾಸ್ಯೆ ಅಂತಂದ್ರೆ ಏನು ಅಂತ ತಿಳಿಸ್ಕೊಡ್ತೀನಿ. ಮಹಾಲಯ ಅನ್ನುವ ಪದ ಆಕ್ಚುಲಿ ಎರಡು ಸಂಸ್ಕೃತ ಪದಗಳ ಕಾಂಬಿನೇಷನ್ ಇಂದ ಬಂದಿರೋದು. ಅದು ಏನು ಅಂದ್ರೆ ಮಹಾ ಮತ್ತು ಆಲಯ ಅಂತ. ಮಹಾ ಅಂದ್ರೆ ಶ್ರೇಷ್ಠ ಅಂತ, ಮತ್ತು ಆಲಯ ಅಂತಂದ್ರೆ ಒಂದು ಕಟ್ಟಡ ಅಂತ. ಒಂದು ಶ್ರೇಷ್ಠವಾದ ಕಟ್ಟಡ ಯಾವುದು ಅಂತಂದ್ರೆ ದೇವರ ಆಲಯ ಅಂತ ಅರ್ಥ ಅದು ಸಿಂಪಲ್ ಆಗಿ. ಮಹಿಷಾಸುರ ಮರ್ದಿನಿ ಈ ಸ್ಟೋರಿ ಪ್ರಕಾರ ಹೇಳೋದಾದ್ರೆ ಮಹಾಲಯ ದಿನದಂದೇ ದುರ್ಗಾದೇವಿ ಕೈಲಾಸದಿಂದ ಹೊರಟು ಭೂಮಿಯ ಕಡೆಗೆ ಬರಕ್ಕೆ ಪ್ರಾರಂಭ ಮಾಡ್ದಾಳೆ ಅನ್ನೋದೇ ಪ್ರತೀತಿ. ನಮ್ಮ ಕರ್ನಾಟಕದಲ್ಲಿ ಸಾಂಸ್ಕೃತಿಕ ನಗರ ಮೈಸೂರಿನಲ್ಲಿ ನವರಾತ್ರಿ ಮತ್ತು ದಸರಾ ಹಬ್ಬ ಆಚರಣೆ ಮಾಡ್ತಾರೆ. ಆದರೆ ಇದಕ್ಕಿನ್ನೂ ಹೆಚ್ಚು ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡೋದು ಎಲ್ಲಿ ಅಂತಂದ್ರೆ ಬೆಂಗಾಲ್ನಲ್ಲಿ ತುಂಬಾ ಅತಿ ಹೆಚ್ಚು ಸೆಲೆಬ್ರೇಷನ್ ಆಗುತ್ತೆ ಇದು. ಬೆಂಗಾಲ್ನಲ್ಲಿ ಮಹಾಲಯ ಅಮಾವಾಸ್ಯ ದಿನದಿಂದಲೇ ದುರ್ಗಾ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಯಾಕೆ ಅಂತಂದ್ರೆ ಆಗ್ಲೇ ಹೇಳಿದಂತೆ ದುರ್ಗಾದೇವಿ ಕೈಲಾಸದಿಂದ ಹೊರಟು ಭೂಮಿ ಕಡೆ ಪ್ರಯಾಣ ಬೆಳೆಸೋ ಕಾರಣ ಅವರನ್ನ ಸ್ವಾಗತಿಸುವ ಒಂದು ರೀತಿ ಅಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಇನ್ನು ಪಿತೃಪಕ್ಷ ಅಂದ್ರೆ ಏನು? ಇದರಲ್ಲಿ ಒಂದು ವಾಡಿಕೆ ಇದೆ. ಈ ಮಹಾಲಯ ಅಮಾವಾಸ್ಯೆಯಿಂದ ಹದಿನೈದು ದಿನ ಹಿಂದೆ ಈ ಸಮಯ ಇರುತ್ತಲ್ಲ, ಪಿತೃಪಕ್ಷ ಪೀರಿಯಡ್ ಅಂತ ಕರಿತೀವಲ್ಲ, ಈ ಸಮಯದಲ್ಲಿ ಹಿಂದೂಗಳ ನಂಬಿಕೆ ಏನು ಅಂತಂದ್ರೆ ತಮ್ಮ ಪೂರ್ವಜರು ಈ ಸಮಯದಲ್ಲಿ ಭೂಮಿಗೆ ಭೇಟಿ ನೀಡ್ತಾರೆ ಅಂತ ಒಂದು ನಂಬಿಕೆ ಇದೆ. ಆ ಕಾರಣದಿಂದಲೇ ಈ ಹದಿನಾರು ದಿನ ಸಮಯದಲ್ಲೇ ತಮ್ಮ ಪಿತೃಗಳಿಗೆ ಪೂಜೆಯನ್ನು ಮಾಡ್ತಾರೆ. ಪೂರ್ವಜರು ಭೂಮಿಗೆ ಭೇಟಿ ನೀಡ್ತಾರೆ ಅನ್ನೋ ಕಾರಣದಿಂದಲೇ, ಆ ನಂಬಿಕೆಯಿಂದಲೇ ಅವರು ಏನೇನು ತಿನ್ನಕ್ಕೆ ಇಷ್ಟಪಡ್ತಿದ್ರು, ಏನೇನು ಕುಡಿಲಿಕ್ಕೆ ಇಷ್ಟಪಡ್ತಿದ್ರು, ತಿಂಡಿ ತಿನಿಸು ಏನೇ ಇದ್ರೂ ಅವ್ರು ಇಷ್ಟಪಟ್ಟಿದ್ದ ಎಲ್ಲವನ್ನು ಅವತ್ತು ನೈವೇದ್ಯ ಮಾಡಿ ಪೂಜೆ ಮಾಡ್ತಾರೆ. ಇದೇ ಕಾರಣಕ್ಕೆ ಪಿತೃಪಕ್ಷದಲ್ಲಿ ಪಿತೃಗಳ ಶಾಂತಿ ಎಲ್ಲ ಮಾಡೋದು. ಹಿಂದೂ ಧರ್ಮದಲ್ಲಿ ಹಲವಾರು ಜಾತಿಗಳಿದೆ. ಕೆಲವು ಜಾತಿಯವರು ಯುಗಾದಿ ಸಮಯದಲ್ಲಿ ಪಿತೃಪೂಜೆ ಮಾಡ್ತಾರೆ, ಕಳಸ ಹೂಡಿ ಅದೆಲ್ಲ ಪೂಜೆ ಮಾಡ್ತಾರೆ. ಆದರೆ ಪಿತೃಪಕ್ಷ ಸಮಯದಲ್ಲಿ ಮೋಸ್ಟ್ ಆಫ್ the people, ಬಹು ಹೆಚ್ಚು ಜನ ಈ ಸಮಯದಲ್ಲೇನೆ ಪಿತೃಗಳಿಗೆ ನೈವೇದ್ಯ ಮಾಡಿ ಪೂಜೆ ಮಾಡೋದು ಪ್ರತೀತಿ. ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷದ ಕೊನೆ ದಿನ. ಆ ಕಾರಣದಿಂದಲೇ ಈ ಅಮಾವಾಸ್ಯೆಯನ್ನ ಸರ್ವಪಿತೃ ಅಮಾವಾಸ್ಯೆ ಮತ್ತು ಪಿತೃ ಮೋಕ್ಷ ಅಮಾವಾಸ್ಯೆ ಮತ್ತು ಪಿತೃ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಈಗ ಪಿತೃಪಕ್ಷ ಸಮಯದಲ್ಲಿ ಅಥವಾ ಇನ್ನೊಂದು ಸಮಯದಲ್ಲಿ ಯಾವಾಗಲೂ ಆಗಲಿ ಪೂಜೆ ಏನಕ್ಕೆ ಮಾಡಬೇಕು ಪಿತೃಗಳಿಗೆ ಅಂತ ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಹಿಂದೂ ರಿಲಿಜನಲ್ಲಿ ಕರ್ಮ ಅನ್ನೋ ಕಾನ್ಸೆಪ್ಟು ತುಂಬ ಇಂಪಾರ್ಟೆಂಟು. ನಾವು ಮಾಡುವ ಕೆಲಸಕ್ಕೆ ಈ ಜನ್ಮದಲ್ಲಾದರೂ ಅಷ್ಟೇ, ಮುಂದಿನ ಜನ್ಮದಲ್ಲಾದರೂ ಅಷ್ಟೇ, ನಾವು ಅದಕ್ಕೆ ಹೊಣೆ ಹೊರಲೇಬೇಕಾಗತ್ತೆ. ಕರ್ಮ ಬ್ಯಾಲೆನ್ಸ್ ಇರುವಂಥ ಆತ್ಮಗಳಿಗೆ ಮೋಕ್ಷ ಸಿಗೋದಿಲ್ಲ. ಈಗ ಯಾರೋ ಒಂದು ಏನೋ ಒಂದು ಕರ್ಮ ಮಾಡಿರ್ತಾರೆ, ಏನೋ ಒಂದು ತಪ್ಪು ಮಾಡಿರ್ತಾರೆ, ಅದರ ಸ್ಯಾಲ್ವೇಷನ್ ಆಗಿಲ್ಲ ಅಂತಂದ್ರೆ, ಅದಕ್ಕೆ ಅವರು ಹೊಣೆ ಹೊತ್ಕೊಂಡಿಲ್ಲ ಅಂತಂದ್ರೆ ಅವರಿಗೆ ಮೋಕ್ಷ ಸಿಗೋದಿಲ್ಲ. ಇದೇ ಕಾರಣಕ್ಕೆ ನಮ್ಮ ಪಿತೃಗಳೇನಾದರೂ ಅವರು ತೀರ್ಕೊಳ್ಳೋಕ್ಕೂ ಮೊದಲು ಏನಾದರೂ ತಪ್ಪುಗಳು ಮಾಡಿದ್ರೆ, ಕರ್ಮಗಳನ್ನು ಮಾಡಿದ್ರೆ ಅವರಿಗೆ ಸ್ಯಾಲ್ವೇಷನ್ ಸಿಗೋದಿಲ್ಲ, ಮೋಕ್ಷ ಸಿಗೋದಿಲ್ಲ. ಇದೇ ಕಾರಣಕ್ಕೆ ಪಿತೃಪಕ್ಷದಲ್ಲಿ ಅವರಿಗೆ ಪೂಜೆ ಮಾಡಿದ್ರೆ ಈ ಕರ್ಮ ಕಳೆಯುತ್ತೆ ಅನ್ನೋದು ವಾಡಿಕೆ. ಇದೇ ಕಾರಣಕ್ಕೆ ನಾವು ಪಿತೃಪಕ್ಷದಲ್ಲಿ ಅಥವಾ ಇನ್ನೊಂದು ಸಮಯದಲ್ಲಿ ನಾವು ಪಿತೃಪೂಜೆ ಅಥವಾ ಪಿತೃಶಾಂತಿ ಮಾಡುವಂಥ ಕಾರಣ. ಸೊ ಇದಿಷ್ಟು ಮಹಾಲಯ ಅಮಾವಾಸ್ಯೆ ಅಂದ್ರೆ ಏನು, ಪಿತೃಪಕ್ಷ ಅಂದ್ರೆ ಏನು, ಯಾಕೆ ಪಿತೃಪಕ್ಷದಲ್ಲಿ ಪಿತೃಗಳಿಗೆ ಪಿಂಡದಾನ ಅಥವಾ ಇನ್ನೊಂದು ಪೂಜೆ ಮಾಡ್ತಾರೆ, ಈ ಎಲ್ಲವನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ಡೌಟ್ಸ್ ಇದ್ರೆ ನೀವು ಕಮೆಂಟಲ್ಲಿ ಕೇಳ್ಬೋದು, ನಾನು ರಿಪ್ಲೈ ಮಾಡ್ತೀನಿ. ಇನ್ನು ನಿಮ್ಮ ಜನ್ಮಜಾತಕ ಪರಿಶೀಲನೆ ಏನಾದರೂ ಮಾಡಿಸ್ಕೊಳ್ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡಬಹುದು. Thank you very much. Hi guys, welcome to my YouTube channel.